ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಕೇಶವ ಕಲಾಭವನದಲ್ಲಿ ಕೆನರಾ ಬ್ಯಾಂಕಿನ ಚಿಕ್ಕೋಡಿಯ ಪ್ರಾದೇಶಿಕ ಕಚೇರಿ, ಚಿಕ್ಕೋಡಿ ತಾಲೂಕು ಪಂಚಾಯಿತಿ, ನಬಾರ್ಡ, ಎನ್ಆರ್ಇಜಿಎ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಕೃಷಿ ಸಾಲ ಸೌಲಭ್ಯ ಹಾಗೂ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಬೆಂಗಳೂರಿನ ಮುಖ್ಯ ಕಚೇರಿಯ ಆದ್ಯತಾ ವಲಯ ಮಹಾಪ್ರಬಂಧಕರಾದ ಮಮತಾ ಎ ಜೋಶಿ ಸೇರಿದಂತೆ ವೇದಿಕೆಯ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಚಿಕ್ಕೋಡಿಯ ಪ್ರಾದೇಶಿಕ ಕಚೇರಿಯ ಮುಖ್ಯಸ್ಥ ಎಂ ಫಣಿಶಯನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ತಾಯಿಯಾಗಿ ನಾವು ಫಸ್ಟ್ ಏನು ಯೋಚನೆ ಮಾಡ್ತೀವಿ, 18 ವರ್ಷ ಆದಮೇಲೆ ಅವರ ಆರ್ಥಿಕ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತೀವಲ್ವೋ. 11 ವರ್ಷ ಕೆಳಗಡೆ ಇದ್ರೆ ಹೆಣ್ಮಕ್ಳಿಗೆ ಕೇಂದ್ರ ಸರ್ಕಾರದ್ದು ಸುಕನ್ಯಾ ಸಮೃದ್ಧಿ ಯೋಜನಾ ಅಂತ ಒಂದು ಸ್ಕೀಮ್ ಇದೆ, ದಯವಿಟ್ಟು ಓಪನ್ ಮಾಡಿಸಿ. ಸುಕನ್ಯಾ ಸಮೃದ್ಧಿ ಯೋಜನೆ ತುಂಬ ಜನ ಅಂಗನವಾಡಿಯಲ್ಲಿ ಓಪನ್ ಮಾಡಿಸಿದ್ದಾರೆ. ಅಂಗನವಾಡಿಯಲ್ಲಿ ಯಾರೇ ಬಿಟ್ಟು ಹೋಗಿದ್ರೋ ದಯವಿಟ್ಟು ನಮ್ಮ ಬ್ಯಾಂಕ್ನ ಓಪನ್ ಮಾಡಿಸ್ಕೊಳ್ಳಿ. ಇಲ್ಲಿರೋ ಎಷ್ಟು ಜನಕ್ಕೆ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ? ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ. ಓಕೆ, ಈಗ ಪೆನ್ಷನ್ ಕೊಡ್ತಿದ್ದಾರೆ ಎಲ್ಲ, ದಯವಿಟ್ಟು ಒಳ್ಳೇದು. 60 ವರ್ಷ 70 ವರ್ಷ ಆದಮೇಲೆ ನಮ್ಮ ಮಕ್ಕಳು ನೋಡ್ಕೊಂತಾರೆ ಅಂತ ನಿಮ್ಗೆ ಯಾರಿಗಾದ್ರೂ ಗ್ಯಾರಂಟಿ ಇದೆಯಾ? ಇಲ್ಲ, ನನಗೂ ಗ್ಯಾರಂಟಿ ಇಲ್ಲ. ಅವೆಲ್ಲ ನಮ್ಮ ಹಿಂದಿನವ್ರಿಗೆ ಆಗೋಯ್ತು. ಅದಕ್ಕೆ ಅಂತಲೇ ಬ್ಯಾಂಕ್ನಲ್ಲಿ ಇನ್ನೊಂದು ಸ್ಕೀಮ್ ಇದೆ, ಅಟಲ್ ಪೆನ್ಷನ್ ಯೋಜನಾ. 2000 ಗೃಹಲಕ್ಷ್ಮಿ ದುಡ್ಡು ತೊಗೊಂತೀರಾ? 2000 ಗೃಹಲಕ್ಷ್ಮಿ ದುಡ್ಡು ತೊಗೊಳ್ಬೇಕಾದ್ರೆ ನಿಮಗೆ ವಯಸ್ಸಿನ ಪ್ರಕಾರ 60 ವರ್ಷ ಆದಮೇಲೆ ಎಷ್ಟು ಪೆನ್ಷನ್ ಬರ್ಬೋದು ಅಂತ ಕ್ಯಾಲ್ಕುಲೇಟ್ ಮಾಡಿ ಬ್ಯಾಂಕಲ್ಲೇ ಹೇಳ್ತಾರೆ. ನಾನು ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ, ಒಂದು ಶೀಟ್ನ ಕೌಂಟ್ರಲ್ಲಿ ಇಟ್ಬಿಡಿ, ಕೌಂಟ್ರಲ್ಲಿ ಅಂಟಿಸ್ಬಿಡಿ ಅಂತ. ಆ ಶೀಟ್ ಮುಖಾಂತರ ಈಗ ನಿಮ್ಗೆ 2000 ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. 500 ರೂಪಾಯಿ, 300 ರೂಪಾಯಿ, 1000 ರೂಪಾಯಿ, 400 ರೂಪಾಯಿ ತಿಂಗಳು ತಿಂಗಳು ಕಟ್ಟಾಗ್ತಿದ್ರೆ ಅಟಲ್ ಪೆನ್ಷನ್ ಯೋಜನೆದಡಿ ಆ ಅಮೌಂಟು ಒಂದು ಕಡೆ ಪೂಲಪ್ ಆಗ್ತಾ ಇರುತ್ತೆ. 60 ವರ್ಷ ಆದಮೇಲೆ ನಿಮ್ಮ ಪೆನ್ಷನ್ ಬರುತ್ತೆ. ಇವತ್ತು ಪೆನ್ಷನ್ ಬರ್ತಿದೆ ಅಂದರೆ ಬಾಕಿಯವ್ರು ನೋಡ್ಕೊಳ್ಬೋದು, ಪೆನ್ಷನ್ ಬರ್ತಿಲ್ಲ ಅಂದ್ರೆ ಯಾರು ನೋಡ್ಕೊಳ್ಳಲ್ಲ. ಅರ್ಥ ಆಯ್ತಾ? ಆಮೇಲೆ ಎಷ್ಟೊಂದು ಜನ 60 ವರ್ಷ ಮೇಲ್ಪಟ್ಟವ್ರು ಇದ್ದಾರೆ. 60 ವರ್ಷ ಮೇಲ್ಪಟ್ಟವ್ರಿಗೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಂತಿದೆ ಬ್ಯಾಂಕ್ನಲ್ಲಿ. ಇದು ಕೂಡ ಕೇಂದ್ರ ಸರ್ಕಾರದ ಒಂದು ಸ್ಕೀಮು. ಇದನ್ನು ಕೂಡ ನಿಮ್ಮಲ್ಲಿರೋ ದೊಡ್ಡವ್ರಿಗೆ ತಿಳಿಸಿ. 1000 ರೂಪಾಯಿ ಮಿನಿಮಮ್ ಪ್ರತಿ ತಿಂಗಳು ಕಟ್ಟಬೇಕು ಅಂತಿಲ್ಲ, 1000 ರೂಪಾಯಿ ಒಂದ್ಸರಿ ಕಟ್ಟೋದು ಮಿನಿಮಮ್. 15 ಲಕ್ಷವರೆಗೂ ನೀವು ಮಾಡಿಸ್ಕೊಳ್ಬೋದು. ಅದು ಬಿಟ್ಟು ಹೆಣ್ಮಕ್ಳು 11 ವರ್ಷ ಒಳಗಡೆ ಇರೋರ್ಗೆ ಹೇಳಿದೆ, ಗಂಡ್ಮಕ್ಳು ಕೂಡ ಒಂದು ಸ್ಕೀಮ್ ಇದೆ, NPS ವಾತ್ಸಲ್ಯ ಅಂತಾರೆ. NPS ವಾತ್ಸಲ್ಯ ಅಂದ್ರೇನು? ಈಗ ನಿಮ್ಮ ಚಿಕ್ಕ ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಹೆಣ್ಮಗು ಆಗಿರ್ಬೋದು, NPS ವಾತ್ಸಲ್ಯ ನೀವು ಓಪನ್ ಮಾಡಿದ್ರೆ ತಿಂಗಳು ತಿಂಗಳು ಒಬ್ಬ ತಂದೆ ತಾಯಿಯಾಗಿ ನಿಮ್ಮ ಬರೋ ದುಡ್ಡಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ.
ಅವ್ರಿಗೆ 20 ವರ್ಷ 21 ವರ್ಷ ಆದಮೇಲೆ ಅವ್ರು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ. ಈಗ ಮುಂಚೆ ಥರ ಯಾರಿಗೂ ಪೆನ್ಷನ್ ಇಲ್ಲ, ಎಲ್ಲರೂ NPSನಲ್ಲಿ ಹೋಗಬೇಕು. ಆಗ ಇದೇ NPS Vatsalya normal NPS ಆಗಿ ಕನ್ವರ್ಟ್ ಆಗುತ್ತೆ. ಆದರೆ ನೀವು ಆ ಮಗುಗೆ, ನಿಮ್ಮ ಮಗುಗೆ ಈಗಲಿಂದಲೇ ನೀವು ಫೈನಾನ್ಸ್ ಅಂದರೆ ಏನು, ಉಳಿತಾಯ ಅಂದರೆ ಏನು, ಉಳಿತಾಯ ಏನಕ್ಕೆ ಮಾಡಬೇಕು ಅನ್ನೋದನ್ನ ನೀವು ಬ್ಯಾಂಕ್ ಮುಖಾಂತರ ಹೇಳ್ಕೊಡ್ತೀರಾ. ಅದಕ್ಕೆ ನಮ್ಮ ಕೆನರಾ ಬ್ಯಾಂಕು ನಿಮಗೆ ಸಹಕರಿಸುತ್ತೆ. ಇವತ್ತು ನೀವೆಲ್ಲ ಇಲ್ಲಿ ಇಷ್ಟು ಜನ ಹೆಣ್ಮಕ್ಳು ಬಂದು ಕೂತಿದ್ದೀರಾ. 20 ವರ್ಷ ಮುಂಚೆ ತುಂಬ ಜನ ಹಳೆ ಸ್ವಸಹಾಯ ಸಂಘದವ್ರು ಗೊತ್ತು. ಆಗ ಸ್ವಸಹಾಯ ಸಂಘ ಏನು ಅಂದರೆ ಮನೆ ಆಯಿತು, ಬುಕ್ ಆಯಿತು, ಅಷ್ಟೇ ಇದ್ರು. ಇವತ್ತು ಗ್ರಾಮದಿಂದ ಪಂಚಾಯತಿಗೆ ಹೋಗಿದ್ದೀರಾ, ಪಂಚಾಯತಿಯಿಂದ ತಾಲೂಕು ಹೋಗಿದ್ದೀರಾ, ಮುಂದೊಂದು ನಿಮ್ಮ ದಿನ ನೀವು ತಾಲೂಕಿಂದ ದೇಶಾದ್ಯಂತ ಹೆಸರು ಮಾಡ್ತೀರಾ. ಅದು ನಿಮ್ಮಲ್ಲಿರೋ ಶಕ್ತಿ. ಅದಕ್ಕೆ ಇದನ್ನ ಸ್ತ್ರೀ ಶಕ್ತಿ ಸಂಘ ಅಂತಾರೆ. ಇವತ್ತು ಸಂಘ ಒಂದು ಚೈತನ್ಯ, ಚೈತನ್ಯ ಒಂದು ಹುರುಪು, ಒಂದು ಹುರುಪು ಒಂದು ಸ್ಫೂರ್ತಿ. ನಿಮ್ಮಿಂದಲೇ ನಾವು, ನಮ್ಮಿಂದಲೇ ನೀವು. ಸೊ ದಯವಿಟ್ಟು ಈ ಮುಖಾಂತರ ನಾನು ಈ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಕೆನರಾ ಬ್ಯಾಂಕ್ನಲ್ಲಿ ನೀವು ಹೇಳೋ, ನೀವು ಕೇಳೋ ಎಲ್ಲ ಥರದಕ್ಕೆ ನಮ್ಮಲ್ಲಿ ಸಾಲಾವಕಾಶಗಳಿದೆ, ಉಳಿತಾಯ ಯೋಜನೆಗಳಿವೆ. ಕೆಲವೊಬ್ಬರಿಗೆ ಜಮೀನಿರಲ್ಲ ಸರ್, ಜಮೀನಿರಲ್ಲ, ನಾವೇನು ಮಾಡಬೇಕು? ಜಮೀನಿರಲ್ಲ, ನೀವು ಸ್ತ್ರೀ ಶಕ್ತಿ ಸಂಘದ ಮೆಂಬರ್, ನಿಮ್ಮ ಯಜಮಾನರಿಗೆ ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂತಾರೆ ಹಳ್ಳಿನಲ್ಲಿ, ಒಂದು ರೇಷನ್ ಶಾಪು, ಜೆರಾಕ್ಸ್ ಶಾಪು, ಅದು ಕೂಡ ಸಾಲ ಕೊಡ್ಬೋದು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿ. ಆಮೇಲೆ ನಿಮ್ಮ ಮನೆಯವರಿಗೆ ಸಾಲ ಕೊಡಲಿಕ್ಕೆ ನಿಮ್ಮ SHG ಮೆಂಬರ್ನ ಯಾವುದೇ ಥರ ಗ್ಯಾರಂಟಿ ನಾವು ತಗೊಳ್ಳಲ್ಲ. ನಾವು ಪ್ಯೂರ್ಲಿ ಕೊಡೋದು ಅವರ ಒಂದು ರಿಕ್ವೈರ್ಮೆಂಟ್ ಮೇಲೆ. ಸೊ ದಯವಿಟ್ಟು ಉಪಯೋಗಿಸಿ. ಬ್ಯಾಂಕು ನಿಮ್ಮದು. ನಾನೆಲ್ಲಿ ವಿಸಿಟ್ಗೆ ಹೋದಾಗಲೂ ಹತ್ತು ಸರಿ ಹೇಳ್ತಾ ಇರ್ತೀನಿ, ಬ್ಯಾಂಕಿಗೆ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ಹೋಗ್ತಾರೆ. ಇಲ್ಲಿರೋದು ಇಬ್ಬರೇ, ಒಂದು ನೀವು, ಇನ್ನೊಂದು ಸಂಸ್ಥೆ. ನೀವು ಬೆಳೀರಿ, ಸಂಸ್ಥೆನೂ ಬೆಳೆಸಿ. ಧನ್ಯವಾದಗಳು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಮತಾ ಜೋಶಿ ಅವರು ಮಾತನಾಡಿ, ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಯಾದರೆ ಕುಟುಂಬವಷ್ಟೇ ಅಲ್ಲದೆ ಇಡೀ ಗ್ರಾಮವೇ ಅಭಿವೃದ್ಧಿಯಾಗುತ್ತದೆ. ಬ್ಯಾಂಕಿನಿಂದ ಸಾಲ ತೆಗೆದುಕೊಂಡು ಮಹಿಳೆಯರು ಆದಾಯ ಬರುವಂತಹ ಸ್ವ ಉದ್ಯೋಗ ಕೈಗೊಳ್ಳಬೇಕು ಎಂದು ಹೇಳಿದರು.
ಜನರೇಟಿಂಗ್ ಒಂದು ವ್ಯವಸಾಯವನ್ನು ನೀವು ಮಾಡಬೇಕಾಗಿ ನಾವು ಕೇಳ್ಕೊತೀವಿ. ಯಾಕಂದ್ರೆ ಏನಾಗ್ತಾ ಇದೆ ಅಂದರೆ, ನೀವು ಸಾಲ ತಗೊಂಡ್ಬಿಟ್ಟು ಅದನ್ನು ನಿಮ್ಮ ಮಕ್ಕಳ ಎಜುಕೇಷನ್ಗೆ ಆಗಲಿ ಅಥವಾ ಮನೆ ರಿಪೇರಿಗೆ ನೀವು ಫಸ್ಟ್ ಟೈಮ್ ತಗೊಂಡಾಗ ಅದನ್ನೆಲ್ಲ ಮಾಡಿ ಅದನ್ನು ವಾಪಸ್ ಮಾಡಿದ್ಮೇಲೆ ನೀವು ಆದಾಯ ಬರುವಂಥ ಒಂದು ಯಾವುದಾದ್ರೂ ವ್ಯವಸಾಯನ ಮಾಡಿದರೆ, ಇದು ನೀವು ಹೆಣ್ಮಕ್ಳಿಗೆ ಇದು ಹೊಲಿಗೆ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಅಥವಾ ಹಸುವನ್ನು ನೀವು ಸಾಕೋದಾಗಲಿ, ಅಥವಾ ಹೆಣ್ಮಕ್ಳಾಗಿ ನೀವು ತರಕಾರಿಯನ್ನು ನೀವು ಬೆಳೀತಿರ್ತೀರ, ತರಕಾರಿ ಮಾರೋದಾಗಲಿ, ಇದು ಯಾವುದೇ ಒಂದು ಇನ್ಕಮ್ ಜನರೇಟಿಂಗ್ ಮಾಡಿದಾಗ ಅವಾಗ ಏನಾಗುತ್ತೆ ಅಂದರೆ ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾಳೆ. ಯಾವ ಕುಟುಂಬದಲ್ಲಿ ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾಳೆ ಆ ಕುಟುಂಬ ಕೂಡ ಉದ್ಧಾರ ಆಗುತ್ತೆ, ಆ ಕುಟುಂಬದ ಏಳಿಗೆ ಆಗುತ್ತೆ. ಒಂದು ಕುಟುಂಬದ ಏಳಿಗೆ ಆದಂಗೆ ಎಷ್ಟೊಂದು ಹೆಣ್ಮಕ್ಳು ಇದನ್ನು ತಗೊಂಡವರು ಅದನ್ನು ನೀವು ಸರಿಯಾಗಿ ಉಪಯೋಗಿಸಿದ್ರೆ ಆ ಒಂದು ಹಳ್ಳಿಯ ಏಳಿಗೆ ಆಗುತ್ತೆ, ತಾಲೂಕದ ಏಳಿಗೆ ಆಗುತ್ತೆ, ಆಮೇಲೆ ಆ ಜಿಲ್ಲೆಯ ಏಳಿಗೆ ಆಗುತ್ತೆ, ಆ ಒಂದು ದೇಶದ ಏಳಿಗೆ ಕೂಡ ಹೆಣ್ಣು ಮಕ್ಕಳ ಏಳಿಗೆ ಆದಂಗೆ ಆ ದೇಶದ ಕೂಡ ಏಳಿಗೆ ಆಗುತ್ತೆ.
ಈಗ ನೀವು ನೋಡ್ತಿರ್ಬೋದು, ಮೊದಲು ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಇವನ್ ಒಂದು ವಿದ್ಯಾಭ್ಯಾಸ ಕೂಡ ಕಷ್ಟ ಆಗ್ತಿತ್ತು. ಎಲ್ಲೆಲ್ಲಿ ವಿದ್ಯಾಭ್ಯಾಸ ಇದೆ, ಎಲ್ಲೆಲ್ಲಿ ಹೆಣ್ಣು ಮಕ್ಕಳಿಗೆ ಅರಿವು ಮೂಡಿದೆ, ಮತ್ತೆ ಅವರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲಿ ಸ್ವಾವಲಂಬ ಆಗಿದ್ದಾರೆ, ಆ ನಿಟ್ಟಿನಲ್ಲಿ ಆ ಕುಟುಂಬ ಮತ್ತು ಆ ಒಂದು ಗ್ರಾಮ, ಆ ಹಳ್ಳಿ, ಆ ಒಂದು ರಾಜ್ಯ ಕೂಡ ತುಂಬ ಏಳಿಗೆಯನ್ನು ನೋಡಿದೆ. ನಾನು ಸುಮಾರು ಒಂದು ಕರ್ನೂಲಲ್ಲಿ ಒಂದು ಈ ಸ್ವಸಹಾಯ ಸಂಘ ನೋಡಿದೆ. ಅವರು 30-40 ವರ್ಷದ ಹಿಂದೆ ಈ ಸ್ವಸಹಾಯ ಸಂಘವನ್ನು ಶುರು ಮಾಡಿದ್ರು. ಒಂದು 10-15 ಜನ ಹೆಣ್ಣು ಮಕ್ಕಳೇ ಸೇರಿ ಮಾಡಿದ್ರು. ಈಗ ಅದು ಯಾವ ಮಟ್ಟಿಗೆ ಬೆಳೆದಿದೆ ಅಂದ್ರೆ, ಆ ಸ್ವಸಹಾಯ ಸಂಘದವರೇ ಆ ಊರಿನಲ್ಲಿ ಈಗ ಇರೋರೆಲ್ಲ ನೀವು ಲಖಪತಿಗಳೇ ಆಗಿದ್ದಾರೆ. ಆ ಎಲ್ಲ ಹೆಣ್ಣುಮಕ್ಕಳು ಅವರೇ ಸ್ಕೂಲ್ ಬಿಲ್ಡ್ ಮಾಡಿದ್ದಾರೆ, ಅವರೇ ಒಂದು ಹಾಸ್ಪಿಟಲ್ ಅನ್ನು ಕೂಡ ಮಾಡಿದ್ದಾರೆ, ಅವರೇ ಅಲ್ಲಿಗೆ ಸ್ಕೂಲಿಗೆ ಶಾಲೆಗೆ ಬರುವಂತ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಆ ಸ್ವಸಹಾಯ ಗುಂಪುಗಳೇ ಮಾಡಿದ್ದಾರೆ. ಸೊ ನೀವು ಅನ್ಕೊಂಡ್ರೆ, ನೀವು ಈ ನಿಟ್ಟಿನಲ್ಲಿ ನೀವು ಬೆಳೆದ್ರೆ ನೀವು ಯಾವ ಮಟ್ಟಕ್ಕೂ ಬೆಳಿಬಹುದು ಅನ್ನೋದನ್ನ ಇದನ್ನ ನಿಮ್ಮ ಊಹೆಗೆ ಬಿಟ್ಟಿದ್ದು. ಆಮೇಲೆ ಹೈದರಾಬಾದ್ನಲ್ಲಿ ನಾನು ಒಂದು ಕ್ಷೇತ್ರೀಯವನ್ನು ಪ್ರಾಂತವನ್ನು ಹೆಡ್ ಮಾಡ್ತಾ ಇದ್ದೆ. ಆವಾಗ ಕೂಡ ನಾನು ನೋಡಿದ್ದೀನಿ, ಒಂದು ನಮ್ದು ಮೈಕ್ರೋ ಕ್ರೆಡಿಟ್ ಬ್ರಾಂಚ್ ಅಂತಾನೆ ಇತ್ತು. ಅಲ್ಲಿ ಬರೀ ಹೆಣ್ಣು ಮಕ್ಕಳಿಗೆ ನಾವು ಸಾಲ ಕೊಡ್ತಿದ್ವಿ ಮತ್ತು ಸ್ವಸಹಾಯ ಗುಂಪಿಗೆ ಸಾಲ ಕೊಡ್ತಿದ್ವಿ. ನಾನು ಇರುವಾಗ 21 ಅಲ್ಲಿ ಹೋದಾಗ ಒಂದು ಸ್ವಸಹಾಯ ಗುಂಪಿಗೆ ನಾವು ಕೊಟ್ಟಿದ್ವಿ, ನನಗೆ ನೆನಪಿದೆ. ಅದು ಗುಂಪಿಗೆ ಕೊಟ್ಟ ಮೇಲೆ ಒಂದು ಇನಿಷಿಯಲಿ ತಗೊಂಡಿದ್ದೆ ಬರೀ 1.5 ಲಕ್ಷ. ನಾನು ಬಿಟ್ಟು ಬರುವಾಗ ಆ ಹೆಣ್ಮಕ್ಳು ಈ ಎಂಬ್ರಾಯ್ಡ್ರಿ ಮತ್ತೆ ಸ್ಟಿಚಿಂಗು ಇದನ್ನೆಲ್ಲ ಮತ್ತೊಬ್ಬರಿಗೂ ಕಲಿಸಿ ಸುಮಾರು ಇಷ್ಟು ದೊಡ್ಡ ಒಂದು ಅದನ್ನ ಒಂದು ಇನ್ಸ್ಟಿಟ್ಯೂಷನ್ ಮಾಡಿದ್ರು ಅಂದ್ರೆ, ನಾನು ಬಿಟ್ಟು ಬರುವಾಗ 40 ಹೆಣ್ಮಕ್ಳು ಅಲ್ಲಿ ಕೆಲಸ ಮಾಡ್ತಿದ್ರು. ಅಂದ್ರೆ 40 ಕುಟುಂಬಗಳು ಆದಾಯವನ್ನು ಅದನ್ನು ಅನುಭವಿಸ್ತಾ ಇದ್ರು. ಸೊ ಈ ನಿಟ್ಟಿನಲ್ಲಿ ನೀವು ಯೋಚಿಸ್ಬೇಕು ಅಂತ ನಾನು ಕೂಡ ಕೇಳ್ಕೊತೀನಿ. ಯಾಕೆಂದ್ರೆ ಮತ್ತೆ ಇನ್ನೊಂದೇನಿದೆ ಅಂದ್ರೆ, ಇದು ಬರೀ ಸ್ವಸಹಾಯ ಗುಂಪಿನ ನಾವು ಸಾಲ ಕೊಡ್ತೇವೆ, ನೀವು ಅದನ್ನು ವಾಪಸ್ ಮಾಡ್ತೀರಾ. ಬಟ್ ಇದು ಅಷ್ಟಲ್ಲದೆ ಸೆಕೆಂಡ್ ಟೈಮ್ ಒಂದ್ಸರ್ತಿ ವಾಪಸ್ ಮಾಡಿದ ಮೇಲೆ ನಾವು ಕೆನರಾ ಸ್ತ್ರೀ ಶಕ್ತಿ ಅಡಿಯಲ್ಲಿ ಯಾರೆಲ್ಲ ಸ್ವ ಉದ್ಯೋಗ ಮಾಡ್ತೀರೋ ಅವ್ರಿಗೆಲ್ಲ 1.5 ಲಕ್ಷದಿಂದ 5 ಲಕ್ಷದವರೆಗೂ ನಾವು ಬೇರೆ ಯಾವುದು ಗ್ಯಾರಂಟಿ ತಗೊಳ್ಳದೆ ನಿಮಗೆ ಸಾಲವನ್ನು ಕೊಡ್ತೀವಿ. ಮತ್ತೆ ಈ CGTSME ಏನು ಫೀಸ್ ಏನು ಇದೆಯಲ್ಲ, ಅದನ್ನು ಕೂಡ ಬ್ಯಾಂಕಿನವರೇ ಅಬ್ಸಾರ್ಬ್, ಅಂದ್ರೆ ಬೇರೆ ನಾವು ಅದನ್ನು ರೀಇಂಬರ್ಸ್ ತಗೊಳ್ತೀವಿ. ಅದನ್ನು ಕೂಡ ನಾವು ನಿಮಗೆ ನಿಮ್ಮ ಅಕೌಂಟಿಗೆ ಅದನ್ನು ಡೆಬಿಟ್ ಮಾಡೋದಿಲ್ಲ ನಾವು. ಸೊ ಇದೆಲ್ಲ ಬ್ಯಾಂಕಿಂದ ಸುಮಾರು ಏನೆಲ್ಲ ನಮಗೆ ಇದೆ ಉಪಾಯಗಳಿದೆ, ಅದನ್ನೆಲ್ಲ ನೀವು ಅದನ್ನ ಅನುಭವಿಸ್ಬೇಕು, ಅದರದ್ದು ಒಂದು ಅಡ್ವಾಂಟೇಜ್ಗಳನ್ನು ನೀವು ತಗೋಬೇಕು ಅಂತ ನನ್ನ ಒಂದು ಅನಿಸಿಕೆ. ಮಿಕ್ಕಿದ್ದೆಲ್ಲನೂ ಬ್ಯಾಂಕಲ್ಲಿ ಬೇರೆ ಎಲ್ಲ ಯಾವ್ಯಾವೆಲ್ಲ ಅವಕಾಶಗಳಿವೆ ಅದನ್ನೆಲ್ಲ ಫಣೀಶ್ ಹೇಳಿದ್ರು, ಮತ್ತೆ ವೀರೇಂದ್ರ ಬಾಬು ಕೂಡ ಹೇಳಿದ್ರು. ಇದೆಲ್ಲ ಬ್ಯಾಂಕ್ ನಿಮಗೋಸ್ಕರನೇ ಇರೋದು. ಮತ್ತೆ ನೀವು ಬೆಳೆದ್ರೆ, ನೀವು ಉಳಿದು ನೀವು ಬೆಳೆದ್ರೆ ಬ್ಯಾಂಕ್ ಕೂಡ ಬೆಳೆಯುತ್ತೆ. ಇದು ಬ್ಯಾಂಕ್ ಕೂಡ ಹೇಗೆ ಅಂದ್ರೆ, ನಾವಿಲ್ಲಿ ಎಂಪ್ಲಾಯೀಸ್ ಅಂದ್ರೆ 3 ವರ್ಷ ಬರ್ತೀವಿ ಹೋಗ್ತೀವಿ, ಬಟ್ ಈ ಬ್ಯಾಂಕ್ ಇರೋದೇ ನಿಮ್ಮ ಬ್ಯಾಂಕ್ ಇದು. ಸೊ ಇಲ್ಲಿರೋ ಎಲ್ಲ ಒಂದು ನಮ್ಮ ಈ ಪ್ರಾಡಕ್ಟ್ಸ್ಗೆ ಏನಿದೆ ಅದನ್ನೆಲ್ಲಾನು ನೀವು ಅದರ ಉಪಯೋಗ ಪಡಿಬೇಕು ಅಂತ ನಾನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೆನರಾ ಬ್ಯಾಂಕಿನ ಹುಬ್ಬಳ್ಳಿಯ ವೃತ್ತಿ ಕಚೇರಿಯ ಮಹಾಪ್ರಬಂಧಕ ವೀರೇಂದ್ರ ಬಾಬು ಕೆ ಮಾತನಾಡಿ, 120 ವರ್ಷಗಳ ಹಿಂದೆ ಅಮ್ಮೆಂಬಳ ಸುಬ್ಬರಾವ್ ಪೈ ಅವರು ಕೆನರಾ ಬ್ಯಾಂಕ್ ಅನ್ನು ಸಾಕಷ್ಟು ಪರಿಶ್ರಮ ವಹಿಸಿ ಕಟ್ಟಿದ್ದಾರೆ. ಇಂದು ಅದು ಬೆಳೆದು ಹೆಮ್ಮರವಾಗಲು ಗ್ರಾಹಕರಾದ ತಮ್ಮ ಪಾತ್ರ ಬಹಳಷ್ಟಿದೆ. ಉತ್ತರ ಕರ್ನಾಟಕದ 13 ಜಿಲ್ಲೆಗಳಲ್ಲಿ Canara Bank 486 ಶಾಖೆಗಳನ್ನು ಹೊಂದಿದ್ದು, ಈ ಶಾಖೆಗಳಲ್ಲಿ ಒಟ್ಟು 67,000 ಕೋಟಿ ವ್ಯವಹಾರ ಹೊಂದಿದೆ ಎಂದು ಹೆಮ್ಮೆಪಟ್ಟರು.
ಅವ್ರ ಹೆಸರು ಅಮ್ಮಂಬಾಲ್ ಸುಬ್ಬರಾವ್ ಪೈ. ಮಣಿಷಯನ ಹೇಳಿದರು ನಿಮಗೆ, 1906ಲ್ಲಿ ಅವರು ವ್ಯವಸ್ಥಾಪಕರು. ನಮ್ಮ Canara Bank ಸ್ಥಾಪನೆ ಮಾಡಿದ್ದವರೇ ಅವರು ಅಮ್ಮಂಬಾಲ್ ಸುಬ್ಬರಾವ್ ಪೈ. ಅವರು 1906ಲ್ಲಿ ಒಂದು ಚಿಕ್ಕ ವಿಲೇಜಲ್ಲಿ, ಮಂಗಳೂರಲ್ಲಿ ಒಂದು ಚಿಕ್ಕ ವಿಲೇಜಲ್ಲಿ ಈ ಬ್ಯಾಂಕ್ ಆಗಸ್ಟ್ ಸ್ಥಾಪನೆ ಮಾಡಿದ್ದಾರೆ. ಆ ಬ್ಯಾಂಕ್ ಸ್ಥಾಪನೆ ಮಾಡಿದಲ್ಲಿ ಅವ್ರ ಹತ್ರ ಏನು ಅಮೌಂಟ್ ಏನಿರಲಿಲ್ಲ. ಅವ್ರ ಅಮೌಂಟ್ ಸಲುವಾಗಿ ಮನೆ ಮನೆಗೆ ಹೋಗಿ, ಡಿಪಾಸಿಟ್ ಸಲುವಾಗಿ ಮನೆ ಮನೆಗೆ ಹೋಗಿ, ಅದರಲ್ಲಿ ಎತ್ತು ಬಂಡಿ, ಈ ಬುಲ್ಲಕಟ್ ಕಾರ್ಟ್ ಎತ್ತು ಬಂಡಿ ಇದರಲ್ಲಿ ಹೋಗಿ ಅವ್ರ ಅಮೌಂಟ್ ಎಲ್ಲ ಡಿಪಾಸಿಟ್ ತಗೊಂಡು ಒಂದು ಚಿಕ್ಕ ಒಂದು 3 ಜನ 4 ಜನ ಮೆಂಬರ್ಸ್ ಎಂಪ್ಲಾಯೀಸ್ ಜೊತೆಯಲ್ಲಿ ಅವರು ಬ್ಯಾಂಕ್ ಸ್ಟಾರ್ಟ್ ಮಾಡಿದರು. ಆ ಬ್ಯಾಂಕ್ ಈಗ ಸ್ಟಾರ್ಟ್ ಮಾಡಿದ್ದವರು 1906ಲ್ಲಿ ಈಗ ಸ್ಟಾರ್ಟ್ ಆಗಿದ್ದಾಯಿತು. 120 ಇಯರ್ಸ್, 120 ವರ್ಷ ಆಯಿತು. 120 ವರ್ಷದಲ್ಲಿ ನಾವು ಈಗ 9500 ಬ್ರಾಂಚ್ಗಳಿದೆ ಆ್ಯಂಡ್ 85,000 ಎಂಪ್ಲಾಯೀಸ್ ಇದ್ದೀವಿ. ಎಲ್ಲ ಕಡೆಗೂ ನಮ್ಮ ಬ್ರಾಂಚಸ್ ಇದೆ, ಎಲ್ಲರಿಗೂ ಸೌಕರ್ಯಗಳು ಕೊಡ್ತಾ ಇದ್ದೀವಿ. ಇದು ಎಲ್ಲ ಇಷ್ಟು ಸಣ್ಣ ಚಿಕ್ಕ ಬ್ರಾಂಚಿಂದ ಸ್ಟಾರ್ಟ್ ಮಾಡಿ ಈ ಥರ ದೊಡ್ಡ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗಿದೆ ಅಂದರೆ ಅವರು ನಮ್ಮ ಸುಬ್ರಾವ್ ಪೈ ಅವರು. ಮೊದಲು ಯಾವ ಯಾವ ಕಾರ್ಯಕ್ರಮನಲ್ಲಿ ನಾವು ಮೊದಲು ಅವರಿಂದನೇ ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡಿ ಇದು ಮಾಡ್ತೀವಿ. ಓಕೆ, ಅದು ನಿಮಗೆ ಹೇಳ್ಬೇಕಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಅವರು ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಏನಂದರೆ, ಮೇನ್ ಇದು ಉದ್ದೇಶ ಏನಂದರೆ, ಈ ಮಕ್ಕಳು ಎಜುಕೇಶನ್ ಸಲುವಾಗಿ ಯಾರು ತೊಂದರೆ ಬೀಳಬಾರ್ದು, ಎಜುಕೇಶನ್ ಎಲ್ಲರಿಗೂ ಬೇಕು. ಅದರಲ್ಲಿ ಸ್ತ್ರೀಗಳು ಇದ್ದಾರ, ಸ್ತ್ರೀ ಅವ್ರಿಗೆ ಅವ್ರ ಪಾವರ್ಟಿಯಿಂದ, ಅವ್ರನ್ನ ಪಾವರ್ಟಿನಿಂದ ಹೊರಗೆ ತಗೊಂಡು ಬರಬೇಕು ಅನ್ನೋ ಉದ್ದೇಶದಿಂದನೇ ಈ ಬ್ಯಾಂಕ್ ಸ್ಥಾಪನೆ ಮಾಡಿದ್ದಾರೆ. ಈ ಬ್ಯಾಂಕ್ ಸ್ಥಾಪನೆ ಮಾಡಿ ಈಗ ನಾವು ಟೋಟಲ್ ಇಲ್ಲಿ ನಾವು ತಗೊಂಡ್ರೆ ಹುಬ್ಬಳ್ಳಿ ಸರ್ಕಿಲಲ್ಲಿ ನಮ್ಮ ಎಂಟೈರ್ ನಾರ್ತ್ ಕರ್ನಾಟಕ ನಾವು ಕವರ್ ಮಾಡ್ತೀವಿ. ಎಂಟೈರ್ ನಾರ್ತ್ ಕರ್ನಾಟಕಗ ನಾನು ಹುಬ್ಬಳ್ಳಿ ಸರ್ಕಿಲ್ ಇನ್ಚಾರ್ಜ್. ನಾನು ನಮ್ಮದು ಸಹ ಆಫೀಸ್ ಹುಬ್ಬಳ್ಳಿಯಲ್ಲಿದೆ. ನಮ್ಗೆ 8 ರೀಜನಲ್ ಆಫೀಸಸ್ ಇದೆ. ಈ ಥರ ಚಿಕ್ಕೋಡಿ ರೀಜನಲ್ ಆಫೀಸ್ ಇದೆಯಲ್ಲ, ಆ ಥರ 8 ರೀಜನಲ್ ಆಫೀಸಸ್ ಇದೆ. ಇವು ಬಂದು 13 ಡಿಸ್ಟ್ರಿಕ್ಟ್ಸ್, 13 ಡಿಸ್ಟ್ರಿಕ್ಟ್ಸ್ ಕವರ್ ಮಾಡ್ತೀವಿ. Kalaburagi, Raichur, Dharwad, Hubballi, Chikkodi, Belagavi and Vijayapura, everywhere this entire North ಕರ್ನಾಟಕಗೆ ನಾವು ಕವರ್ ಮಾಡ್ತಾ ಇದ್ದೀವಿ. ಟೋಟಲ್ ನಮ್ಮಲ್ಲಿ Canara Bank ಬ್ರಾಂಚಸ್ 386, 386 ಬ್ರಾಂಚಸ್ ನಾವು ಕವರ್ ಮಾಡ್ತು ಎಲ್ಲರಿಗೆ ಸೌಕರ್ಯಗಳು ಕೊಡ್ತಾ ಇದ್ದೀವಿ. ನಮ್ಮ ಬಿಸ್ನೆಸ್ ಬಂದು 67,000 ಕೋಟಿ ನಮ್ಮ ಓನ್ಲಿ ನಾರ್ತ್ ಕರ್ನಾಟಕ ಬಿಸ್ನೆಸ್.
ಇದರಲ್ಲಿ 67,000 ಕೋಟಿ ಬಿಸ್ನೆಸ್ ಇದೆ. ಇದರಲ್ಲಿ 33,000 ಕೋಟಿ ನಾವು ಅಡ್ವಾನ್ಸಸ್ ಕೊಟ್ಟಿದ್ದೀವಿ. ನಿಮ್ಮ ಥರ ಯಾರನ್ನಾದ್ರೆ ರಿಕ್ವೈರ್ಮೆಂಟ್ ಇರುತ್ತೋ ಅವರಿಗೆ ಅಡ್ವಾನ್ಸಸ್ ಕೊಟ್ಟು, ಅವ್ರ ಹತ್ರ ಬೇರೆಯವ್ರ ಕಡೆಗೆ 30,000 ಡಿಪಾಸಿಟ್, 30,000 ಕೋಟಿ ಡಿಪಾಸಿಟ್ ತೊಗೊಂಡು 37,000 ಕೋಟಿ ಅಡ್ವಾನ್ಸಸ್ ಕೊಟ್ಟು ಟೋಟಲ್ ಬಿಸ್ನೆಸ್ 67,000 ಕೋಟಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಇದೇ ತೊಗೊಂಡ್ರೆ ಬ್ಯಾಂಕ್ ಆಸ್ ಎ ಹೋಲ್ ತೊಗೊಂಡ್ರೆ ನಿಮಗೆ already bank as a whole 25 lakh ಕೋಟಿ ಬಿಸ್ನೆಸ್ ಆಲ್ರೆಡಿ ಕ್ರಾಸ್ ಆಗಿದೆ. ಈ ಥರ ಇಷ್ಟು ಬಿಸ್ನೆಸ್ ಕ್ರಾಸ್ ಆಗಿದೆ ಅಂದರೆ ಅದ್ರ ಉದ್ದೇಶ, ಅದ್ರ ಬ್ಯಾಕ್ಗ್ರೌಂಡು ಎಲ್ಲರೂ ನಿಮ್ಮಂಥ ಕಸ್ಟಮರ್ಸೇ. Because of you customers only ನಾವು ಇದ್ದೀವಿ. ನಮ್ಮ ಸೌಕರ್ಯಗಳು, ನೀವು ಏನಾನ ನಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದೀವಿ ಅಂದರೆ ಅದು ನಿಮ್ಮಿಂದ. ಅಂದ್ರೆ ಅದೇ ಥರ ನಿಮ್ಗೆ ಏನಾದರೆ ಸೌಲಭ್ಯಗಳು ಬೇಕು ಅವೆಲ್ಲ ಕೊಡೋ ಉದ್ದೇಶ ನಮಗೆ ಇದೆ. ಆಲ್ರೆಡಿ ಪನಿಷನ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದರು. ಎಸ್ಪೆಷಲಿ ಸ್ತ್ರೀ ಶಕ್ತಿ SHG groups, SHG groups ನಮ್ಮಲ್ಲಿ ಕಮ್ಮಿ ಇದೆ. ಬೇರೆ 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 ಕಡೆಗೆ ಎಲ್ಲ ಕಂಪೇರ್ ಮಾಡಿದರೆ ಆಂಧ್ರ ತಗೊಳ್ಳಿ ನೀವು, ತೆಲಂಗಾಣ ತಗೊಳ್ಳಿ, ಬೇರೆ ಕಡೆಗೆ SHG groups ಜಾಸ್ತಿ ಇದೆ. ಅಂಡ್ ನಮ್ಮ ಫೈನಾನ್ಸ್ 1.5 ಲಕ್ಷದಿಂದ ಸ್ಟಾರ್ಟ್ ಮಾಡಿ ಚೆನ್ನಾಗಿ ರೀಪೇಮೆಂಟ್ ಮಾಡ್ತಾ ಇದ್ದೀರಾ ಅಂದರೆ ನಾವು we can give up to 20 ಲಕ್ಷವರೆಗೆ ಕೊಡ್ಬೋದು. 20 ಲಕ್ಷವರೆಗೆ ನಿಮಗೆ ಸೌಲಭ್ಯ ಕೊಡ್ತದೆ. ಇದರಲ್ಲಿ ನಿಮ್ಗೆ ಬೇಕಾಗಿದ್ದೇನೆಂದರೆ 10 ಜನದಿಂದ 20 ಜನ ಮೆಂಬರ್ಸ್ ಇರಬೇಕು. ನಿಮ್ಮಲ್ಲಿ ನೀವು పొదుపు ಸ್ಟಾರ್ಟ್ ಮಾಡ್ಕೊಳ್ಬೇಕು. ನಿಮ್ಮಲ್ಲಿ ನೀವು ನಿಮ್ಮ ಸೇವಿಂಗ್ಸ್ ಇರಬೇಕು. ಹಾಗೆ ಇಂಟರ್ನಲ್ ಲೆಂಡಿಂಗ್ ಅಂತೀವಿ, ಅದನ್ನು ಇಂಟರ್ನಲ್ ಲೆಂಡಿಂಗ್ ಸ್ಟಾರ್ಟ್ ಮಾಡ್ಕೊಳ್ಬೋದು. ಹಾಗೆ ನಿಮ್ಗೆ ಏನಾದರೆ ಬ್ಯಾಂಕ್ ಬೇಕು, ಬ್ಯಾಂಕಿಂದ ಏನು ಸೌಲಭ್ಯ ಬೇಕಿದನೋ ಅದರ ಸಲುವಾಗಿ ನಾವು ಲೋನ್ಸ್ ಕೊಡ್ತೀವಿ. ಬಟ್ ನಾನು ನನ್ನ ಇಂಟೆನ್ಷನ್ ನಾನು ಕೇಳೋದು ನಿಮ್ಮನ್ನ ಏನಂದರೆ, ನೀವು ಒಂದ್ಸಾರಿ ತೊಗೊಂಡಿದ ಮೂಲಕ ಅದನ್ನು ಒಂದು ಪ್ರೊಡಕ್ಟಿವ್ ಪರ್ಪಸ್ ಯೂಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರೊಡಕ್ಟಿವ್ ಪರ್ಪಸ್ ಅಂದರೆ ನಾವು ಏನಾರ ಅಲ್ಲಿ ಒಂದು ಹಸು ತೊಗೊಂಬೋದಾಲಿ, ಒಂದು ಸಣ್ಣ ಸಣ್ಣ ಸ್ಮಾಲ್ ಶಾಪ್ ಓಪನ್ ಮಾಡ್ಕೊಬೋದಾಲಿ, ಆ ಥರ ಮಾಡಿದರೆ ಏನಾಗುತ್ತೆ ಅಂದರೆ ನಿಮಗೆ ನಿಮ್ಮಿಂದ ಅದು ಇನ್ಕಮ್ ಜನ್ರೇಷನ್ ಬರುತ್ತೆ, ನಿಮ್ಗೆ ರೀಪೇಮೆಂಟ್ ಈಸಿ ಆಗುತ್ತೆ. ನಾವು ತೊಗೊಂಡು ಬರೀ ಏನೋ ಸಮ್ ಸೋಷಿಯಲ್ ಆ್ಯಕ್ಟಿವಿಟಿ ಸಲುವಾಗಿ, ಮಗಳು ಮದುವೆ ಸಲುವಾಗೋ ಇನ್ನೊಂದು ಸಲುವಾಗೋ ಯಾವುದನ್ನ ಯೂಸ್ ಮಾಡಿ ಬೇರೆ ಯಾವುದನ್ನ ಹೊರಗಡೆಗೆ ಹೋಗಿ ನಾವೇನ ಖರ್ಚು ಮಾಡ್ಕೊಂಡ್ರೆ ಲೋನು ರೀಪೇಮೆಂಟ್ ಮಾಡೋದು ಕಷ್ಟ ಆಗುತ್ತೆ. ಆ ಥರ ಮಾಡ್ಕೊಳ್ದಾಗಿ ಪ್ರೊಡಕ್ಟಿವ್ ಪರ್ಪಸ್ ಟ್ರೈ ಮಾಡಿ. ಪ್ರೊಡಕ್ಟಿವ್ ಪರ್ಪಸ್ ಅಂದರೆ ಏನೋ ಒಂದು ಶಾಪ್ ಥರ ಇಟ್ಕೊಬೋದಾಲಿ, ಅನ್ನೋದು ಒಂದು ಹಸು ತೊಗೊಬೋದಾಲಿ, ಸೊ that income generate ಆಗ್ತಾ ಇರ್ತದ, ನೀವು ಲೋನ್ ಕಟ್ಲಕ್ಕೂ ಈಸಿ ಆಗುತ್ತೆ. ಆದಮೇಲೆ ನಿಮ್ಗೆ ಫರ್ದರ್ ಮತ್ತೆ ಲೋನ್ ತೊಗೊಳಕ್ಕೂ ಯೂಸ್ ಆಗುತ್ತೆ. ಈ ಥರ ಸೌಲಭ್ಯಗಳು ಸುಮಾರು ಇದೆ ನಮ್ಮಲ್ಲಿ. ಆಲ್ರೆಡಿ ಪನಿಷನ್ ಫುಲ್ಲಿ ಎಕ್ಸ್ಪ್ಲೈನ್. ನೀವು ನಿಮಗೆ ಏನನ್ನ ಬೇಕು, ಏನು ಬೇಕಾದ್ರೂ ಅಲ್ಲಿ ಅದ್ರ ಸಲುವಾಗಿ ನಮ್ಗೆ ಆಲ್ ಪ್ರಾಡಕ್ಟ್ಸ್ ಇದೆ. ನಿಮ್ಗೆ ಎಜುಕೇಷನ್ ಲೋನ್ ತಗೊಳ್ಳಿ, ಮಗಳಿಗೆ ಏನಾನ ಎಜುಕೇಷನ್ ಲೋನ್ ಒಳ್ಳೆ ಸೀಟ್ ಬಂತು, ಆ ಸೀಟ್ ಬಂದಿದ್ದು ಅಲ್ಲಿ ಎಜುಕೇಷನ್ ಸಲುವಾಗಿ ಲೋನ್ ಬೇಕಾದರೆ ಆಲ್ರೆಡಿ ಹೇಳಿದರು 800 ಇನ್ಸ್ಟಿಟ್ಯೂಟ್ ಇದೆ. ಆ ಇನ್ಸ್ಟಿಟ್ಯೂಟ್ನಲ್ಲಿ ನಿಮ್ಗೆ without any taking security ಏನು ಥರ ಬೇಕಾಗಿಲ್ಲ, ನಾವು ಲೋನ್ ಕೊಡ್ತೀವಿ.
Bluetooth connected.
ಅದೇ ಥರ ನಿಮ್ಮ ಬಿಸ್ನೆಸ್ ಆಗಲಿ, ಆದರೆ ಮನೆಯವ್ರು ಏನನ್ನ ಬೇರೆ ಏನನ್ನ ಅಗ್ರಿಕಲ್ಚರ್ ಆದರೆ ಅಲ್ಲಿ ಅಗ್ರಿಕಲ್ಚರ್ KCC loans ಆಗಲಿ, ಏನನ್ನ ಡೆವಲಪ್ಮೆಂಟ್ ಲೋನ್ಸ್ ಏನಾನ ಬೇಕಾಗಿದೆ, ಆಲ್ರೆಡಿ ಇಲ್ಲಾಂದರೆ ಪೌಲ್ಟ್ರಿ ಲೋನ್ಸ್ ಏನಾನ ಬೇಕಾಗಿದೆ, ಏನು ಬೇಕಾದರೆ ನಮ್ಮ ಹತ್ರನೂ ಲೋನ್ಸ್ ಬಟ್ ಇದರಲ್ಲಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಈಗ ನೀವೆಲ್ಲರೂ ಕೇಳಿರ್ತೀರಿ ಒಂದು.
ಚಿಕ್ಕೋಡಿಯ ಪ್ರಾದೇಶಿಕ ಕಚೇರಿಯ ವ್ಯಾಪ್ತಿಯ ಚಿಕ್ಕೋಡಿ, ಹುಕ್ಕೇರಿ, ನಿಪ್ಪಾಣಿ ಹಾಗೂ ರಾಯಬಾಗ ತಾಲೂಕು ವ್ಯಾಪ್ತಿಯ ವಿವಿಧ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಸಾಲಗಳ ಪತ್ರವನ್ನು ಗ್ರಾಹಕರಿಗೆ ವಿತರಿಸಲಾಯಿತು.
ಬೆಳಗಾವಿ ಜಿಲ್ಲಾ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಸುಜಲ್ ಪ್ರಶಾಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಸಾಲದ ಯೋಜನೆ ಕುರಿತು ಗ್ರಾಹಕರಿಗೆ ಮಾಹಿತಿ ನೀಡಿದರು.
ಸಾಲ ಸೌಲಭ್ಯ ಥರ ನೀವು ತಗೊಂಡು ಇವತ್ತು ಮೇನ್ ನಮ್ಮಲ್ಲಿ ಏನು ಬರ್ಬೇಕಂದ್ರೆ, ನಾವು ಯಾವುದು ನಾವು ಇವತ್ತು ಬರೀಲಿಕ್ಕೆ ಬರ್ತೀವಿ ಅಂದ್ರೆ ಸಾಕ್ಷರತೆ ಅಂತ ಇರ್ತೀವಿ. ಬಟ್ ಅದರಲ್ಲಿ ಇವತ್ತು ನಾವು ಬ್ಯಾಂಕಿನ ವಿಷಯ ತಿಳ್ಕೊಬೇಕಂದ್ರೆ ಆರ್ಥಿಕ ಸಾಕ್ಷರತೆ. ಇವತ್ತು ನಮ್ಮಲ್ಲಿ ಏನು ಬರ್ಬೇಕಾಯ್ತಂದ್ರೆ financial literacy. So financial literacy ಅಂದ್ರೆ ಏನಾಗ್ಬೇಕಂದ್ರೆ ಬ್ಯಾಂಕಿಂದು ಯಾವುದೋ ಸಣ್ಣ ಪುಟ್ಟ ವಿಷಯ ನಾವು ತಿಳ್ಕೊಬೇಕಾಗೈತಿ. ಸೊ ಆ ತಿಳ್ಕೊಳ್ಳೋ ಸಲುವಾಗಿ ಇವತ್ತು ನಾವು ಕಾರ್ಯಕ್ರಮ ಇಟ್ಕೊಂಡಿವಿ. ಇದೇ ಥರ ನಾವು ಕಂಟಿನ್ಯೂಸ್ ಆಗಿ ನಮ್ಮ ಬ್ಯಾಂಕಿಂದಿಂದ ಐತಲ್ರಿ, ಎಲ್ಲ ತಾಲೂಕುಗಳಲ್ಲಿ ನಮ್ಮಲ್ಲಿ ಫೈನಾನ್ಸ್ ಲಿಟ್ರಸಿ ಕೌನ್ಸಿಲ್ ಅಂತ ಇದ್ದಾರೆ, FLC council. So ಆ ಕೌನ್ಸಿಲ್ ಮುಖಾಂತರ ನಮ್ಮ ಎಲ್ಲ ಗ್ರಾಹಕರಿಗೆ, ಎಲ್ಲ ಮಹಿಳೆಯರಿಗೆ, ಎಲ್ಲ ರೈತರಿಗೆ ಆರ್ಥಿಕ ಸಾಕ್ಷರತೆ ಬಗ್ಗೆ ನಾವು ಕಂಟಿನ್ಯೂಸ್ ಆಗಿ ನಾವು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಆರ್ಥಿಕ ಸಾಕ್ಷರತೆ ಅಂದ್ರೆ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಬ್ಯಾಂಕಿನ ಬಗ್ಗೆ ಈಗಾಗಲೇ ಅವ್ರು ಮೇಡಮ್ ಅವರು ಹೇಳಿದ್ರು, ಎಜುಕೇಶನ್ ಲೋನ್ ಬಡ್ಡಿ ಇಲ್ಲ ಅಂತ. ಆ ಥರ ಇರಲ್ಲ. ಎಲ್ಲರಿಗೂ ಬಹಳಷ್ಟು ಏನು ತಪ್ಪು ಕಲ್ಪನೆ ಇರ್ತೈತೆ ಅಂದ್ರೆ, ನಾವು ಯಾವುದೋ ಸಾಲ ತಗೋರಿ, ಬ್ಯಾಂಕ್ದಿಂದ ಏನು ಮಾಡ್ತಾವ್ರಿ, ನಾವು ಏನು ಗೈಡ್ಲೈನ್ಸ್ ಪ್ರಕಾರ ನಾವು ಅದ್ರ ಬಡ್ಡಿ ತುಂಬಬೇಕಂತ ಇರ್ತಾವೆ. ಈಗ ಫಾರ್ ಎಕ್ಸಾಂಪಲ್ ಎಜುಕೇಶನ್ ಲೋನ್ದಲ್ಲಿ ಏನಾಗಿರ್ತದೆ ಅಂದ್ರೆ, ಎಲ್ಲರೂ ಹೇಳ್ತಾರೋ ಸಾಲ ಎಲ್ಲ ಬಡ್ಡಿ ಇಲ್ಲ ಬಡ್ಡಿ ಇಲ್ಲ ಅಂತ ಹೇಳ್ತಾರೆ. ಆ ಥರ ಇರಲ್ಲ. ಬಡ್ಡಿ ಅಂದ್ರೆ ಏನೈತಿ ಸಿಸ್ಟಮ್ ಎಜುಕೇಷನ್ ಲೋನ್ದಲ್ಲಿ, ಇವತ್ತು ನಾವು ಲೋನ್ ತಗೊಂಡು ಆ ಕೋರ್ಸ್ ಮುಗಿಸಿ, ಫಾರ್ ಎಕ್ಸಾಂಪಲ್ BE ಮುಗಿದಂದ್ರೆ 4 ವರ್ಷ, ಆಮೇಲೆ ಅವರು ಒಂದು 6 ಮಂತ್. ಸೊ 6 ಮಂತ್ ಆದಮೇಲೆ ಬಡ್ಡಿ ನೀವು ಯಾವಾಗ ಲೋನ್ ತಗೋತೀರಿ ಅಲ್ಲಿಂದ ಬಡ್ಡಿ ಸ್ಟಾರ್ಟ್ ಆಗಿರ್ತೈತಿ. ಬಟ್ ತುಂಬೋದೇ ಆಯ್ತಲ್ರಿ, ನಿಮ್ಮ ಕೋರ್ಸ್ ಮುಗಿದ ಮೇಲೆ 6 ತಿಂಗಳ ಟೈಮ್ ಕೊಡ್ತಾರೆ, ಅಲ್ಲಿಂದ ನೀವು ಬಡ್ಡಿ ಸಹಿತ ತುಂಬಬೇಕಂತ ಇರ್ತದೆ. ಅದೇ ಥರ ಐತಲ್ರಿ, ಸಪೋಸ್ ನೀವು ಬಡ್ಡಿ ಸ್ಟಾರ್ಟಿಂಗ್ದಿಂದ ಕಟ್ಕೋತ ಹೋಗದಂದ್ರೆ ಮತ್ತು ಬ್ಯಾಂಕ್ದವ್ರು ಅದಕ್ಕೆ ಕನ್ಸೆಷನ್ ಕೊಡ್ತಾರೆ. ಅಂದ್ರೆ ಈ ಥರ ಬಹಳಷ್ಟು ವಿಷಯ ಬ್ಯಾಂಕಿನ ಬಗ್ಗೆ ಏನೈತಲ್ರಿ ತಿಳ್ಕೊಳ್ಬೇಕಂದ್ರೆ ನಮ್ಮಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ನಾವು ಪ್ರತ್ಯೇಕ ತಾಲೂಕದಲ್ಲಿ ಇಳ್ಕೊಂತೀವಿ. ಇಲ್ಲಿ ನಾವು ಚಿಕ್ಕೋಡಿಲಿ ನಮ್ಮ ಫೈನಾನ್ಷಿಯಲ್ ಲಿಟರ್ ಕೌನ್ಸಿಲರ್ ಇದಾರೋ, ಆಮೇಲೆ ಅಥಣಿಲಿ ಇದಾರೋ, ರಾಯಬಾಗದಲ್ಲಿ ಇದಾರೋ. ನಾವು ಈ ತಮ್ಮ ರೈತರಿಗೆ, ರೈತರ ಮಹಿಳೆಯರಿಗೆ ಇದ್ರ ಬಗ್ಗೆ ಆರ್ಥಿಕ ಸಾಕ್ಷರತಾ ನಿಮ್ಗೆ ಹೆಚ್ಚಿಗೆ ಬೆಳೆಸಲಿಕ್ಕೆ ಕಂಟಿನ್ಯೂಸ್ ಆಗಿ ನಾವು ಕಾರ್ಯಕ್ರಮ ಇರ್ಕೋತಾ ಇರ್ತೇವೆ. ಸೊ ನೀವು ಯಾವ್ಯಾವ ನೀವು ಸಂಘದಲ್ಲಿ ನೀವು ಮೀಟಿಂಗ್ ಮಾಡ್ತಾ ಇರ್ತಾರೆ ಇಲ್ಲಿ, ಅವಾಗ ನಮ್ಮ FLC ಕೌನ್ಸಿಲರ್ಗೆ ನೀವು ಹೇಳಿದ್ರಿ ಅಂತ ತಿಳ್ಕೊಡ್ರಿ, ಅವ್ರು ಬಂದು ಈ ಆರ್ಥಿಕ ಸಾಕ್ಷರತೆ ಬಗ್ಗೆ ನಮ್ಮ ಏನು ಮಾಡ್ತೀವಿ ಬ್ಯಾಂಕಿನ ಪರವಾಗಿ ನಿಮ್ಗೆ ಮಾಹಿತಿ ಏನು ಹೆಚ್ಚಿಗೆ ಮಾಹಿತಿ ಕೊಡ್ತಾ ಇರ್ತೇವೆ. ಸೊ ಹಾಗಾಗಿ ಇವತ್ತು ನಮ್ಮಲ್ಲಿ ಏನು ಬರ್ಬೇಕಾದ್ರೆ ಆರ್ಥಿಕ ಸಾಕ್ಷರತೆ ನಾವು ಹೆಚ್ಚಿಗೆ ನಾವು ಬೆಳಿಬೇಕಾಯ್ತು ನಮ್ಮಲ್ಲಿ. ಅದೇ ಥರ ಆರ್ಥಿಕ ಸಾಕ್ಷರತೆ ಥರ ಉದ್ಯಮ ಸಾಕ್ಷರತೆ ಅಂದ್ರೆ ಈಗ ನಾವು ಯಾವುದೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ತಿಳ್ಕೊಂಡ್ರೆ ನಮ್ಮಲ್ಲೇ ಉದ್ಯಮ ಬಗ್ಗೆ ಯಾವ ಥರ ಉದ್ಯಮ ಸ್ಟಾರ್ಟ್ ಮಾಡಬೇಕು, ಯಾವ ಥರ ಆ ಥರದ ನಾವು ಪ್ರಾಡಕ್ಟ್ ತಯಾರು ಮಾಡಬೇಕು, ಆಮೇಲೆ ಯಾವ ಥರ ಮಾರ್ಕೆಟ್ ಮಾಡಬೇಕು, ಇದ್ರ ಬಗ್ಗೆ ನಮ್ಮಲ್ಲೇ ಗಮನಕ್ಕೆ ಇಟ್ಕೊಂಡು ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಇರ್ತಾವ್ರಿ. ಇವತ್ತು ಬಿಸ್ನೆಸ್ ಅಂದ್ರೆ ಇದ್ರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಅಥಣಿಯಿಂದ ರೊಟ್ಟಿ ಎಕ್ಸ್ಪೋರ್ಟ್ ಮಾಡ್ತಾರೆ ಅವ್ರು, ಹೊರ ದೇಶಕ್ಕೆ ರೊಟ್ಟಿ ಹೋಗ್ತೈತಿ. ಸೊ ನೋಡಿ ಯಾವ ಥರ ಅಂದರೆ ಇವತ್ತು ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಸ್ಕೋಪ್ ಇದೆ. ಅದೇ ಥರ ಇಲ್ಲಿ ಸಂಕೇಶ್ವರದಿಂದ ಚಿಕ್ಕಾಲವಾಡದಿಂದ ಕೌದಿ ಎಕ್ಸ್ಪೋರ್ಟ್ ಮಾಡ್ತಾರೆ. ನಿಮ್ಮ ಕೆಲವು ಜನರಿಗೆ ಮಹಿಳಾ ಬಚತ್ ಗಳದಿಂದನೇ ಮಾಡ್ತಾ ಇರ್ತಾರೆ. ಸೊ ಅದು ನೋಡಿ ಒಂದು ಕೌದಿ 5,000 ರೂಪಾಯಿ ಇದೆ. ಸೊ ಯಾವ ಥರ ಬಿಸ್ನೆಸ್ ಪೊಟೆನ್ಷಿಯಲ್ ಇದೆ ಅಂದ್ರೆ ನೀವು ಈ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಬೇಕು. ಆಮೇಲೆ ಇವತ್ತು ನೀವು ಎಲ್ಲ NRLM National Rural Livelihood Mission through ಏನು ನೀವು ಇವತ್ತು ಬಂದಿರ್ತೀರಲ್ರಿ, ಎಲ್ಲ MBK ಆಗಲಿ ತಾಲೂಕಾ ಮಟ್ಟದಲ್ಲಿ ಅಧಿಕಾರಿ ಆಗಲಿ ಅವ್ರ ಜೊತೆ ನೀವು ಇವತ್ತು ಯಾವುದೋ ಒಂದು ಪ್ರಾಡಕ್ಟ್ ನೀವು ತಯಾರು ಮಾಡಿಸಿದ ಅಂತ ತಿಳ್ಕೊಳ್ರಿ, ನಿಮಗೆ ಹೆಚ್ಚಿಗೆ ಮಾರುಕಟ್ಟೆ ಮಾಡಲಿಕ್ಕೆ ಇವತ್ತು ಅವ್ರೇನು ಮಾಡ್ಯಾರು, ಬೆಳಗಾವದಲ್ಲಿ ಒಂದು ಏರ್ಪೋರ್ಟ್ ಇದೆ, ಆ ಏರ್ಪೋರ್ಟ್ದಲ್ಲಿ ಮಹಿಳೆಯರಿಗೆ ದಿಂದ ತಯಾರಾಗುವ ಪ್ರಾಡಕ್ಟನ್ನು ಮಾರುಕಟ್ಟೆಯಲ್ಲಿ ತರಿಸ್ಲಿಕ್ಕೆ ಇದ್ರಲ್ಲಿ ಒಂದು ಅವಸರ ಅಂತ ಒಂದು ಘಟಕ ಇದೆ. ನೀವು ಏರ್ಪೋರ್ಟ್ದಲ್ಲಿ ನೀವು ಪ್ರಾಡಕ್ಟ್ ಮಾರ್ಬೋದು. ಸೊ ನೀವು ವಿಚಾರ ಮಾಡಿ, ಇವತ್ತು ಮಹಿಳೆಯರು ನೀವು ಏನೇನು ಪ್ರಾಡಕ್ಟ್ ನೀವು ತಯಾರು ಮಾಡ್ತೀರಲ್ರಿ, ನೀವೇನು ಮಾಡಬೇಕು, ನಿಮ್ದು ಏನು NRLM MBK team ಇರ್ತಾರ ಅವ್ರ ಜೊತೆ ನೀವು ಈ ಥರ ನಾವು ಡೈಲಿ ಪ್ರಾಡಕ್ಟ್ ಮಾಡ್ತೀವಿ, ಆ ಪ್ರಾಡಕ್ಟನ್ನು ಏರ್ಪೋರ್ಟ್ದಲ್ಲಿ ಇಟ್ರಂದ್ರೆ, ಅಂದರೆ ಏರ್ಪೋರ್ಟ್ದಲ್ಲಿ ಬಹಳಷ್ಟು ಸಣ್ಣ ಸಣ್ಣ ಬ್ಯಾಗ್ ಇದಾವ, ನೀವು ಹ್ಯಾಂಡಿಕ್ರಾಫ್ಟ್ ಇದಾವ, ಬೇರೆ ಬೇರೆ ಪ್ರಾಡಕ್ಟ್ ಐತಲ್ರಿ. ಆ ಅವಸರ ಒಂದು ಅವಸರ ಅದು ಕೂಡ ಒಂಥರ NRLM ಒಂದು ಪಾರ್ಟ್ ಇದೆ ಆ್ಯಕ್ಚುಲಿ, ಅದೊಂದು ಅವಕಾಶ ಇದೆ. ಅದೇ ಥರ ಇವತ್ತು ಮಹಿಳೆಯರಿಗೆ ಎಲ್ಲರಿಗೂ ಅನುಕೂಲ ಆಗುವಂಥ ಕರ್ನಾಟಕ ಗೌರ್ಮೆಂಟ್ನಿಂದ ಅಕ್ಕ ಕ್ಯಾಫೆ ಅಂತ ಒಂದು ಸ್ಟಾರ್ಟ್ ಮಾಡ್ಯಾರ.
ಅಕ್ಕ ಕ್ಯಾಫೆ. ಅಕ್ಕ ಕ್ಯಾಫೆ ಅಂದ್ರೆ ಏನಾಗಿದೆ, ಈಗಾಗಲೇ ನಮ್ಮ ಬೆಳಗಾವಿ ಡಿಸ್ಟಿಕ್ದಲ್ಲಿ ಜಿಲ್ಲಾ ಪಂಚಾಯತಲ್ಲಿ ಒಂದು ಅಕ್ಕ ಕ್ಯಾಫೆ ಅಂದ್ರೆ ಏನಿದೆ, ಕ್ಯಾಂಟೀನ್. ಆ ಕ್ಯಾಂಟೀನ್ ಮುಖಾಂತರ ನಡೆಸಲಿಕ್ಕೆ ಮಹಿಳೆಯರಿಗೆ ಮಾತ್ರ ಅವಕಾಶ ಇದೆ ಇವತ್ತು.
ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ತಾಲೂಕು ಪಂಚಾಯಿತಿಯ ಸಹಾಯಕ ಲೆಕ್ಕಾಧಿಕಾರಿ ರಾಜೇಂದ್ರ ಮೈಗೂರು, ವಿಷಯ ನಿರ್ವಾಹಕ ಲಕ್ಷ್ಮೀಕಾಂತ್ ಉಪ್ಪಾರ್, ಹುಬ್ಬಳ್ಳಿಯ ವೃತ್ತಿ ಕಚೇರಿಯ ಮಹಾಪ್ರಬಂಧಕ ಎಸ್ಕೆ ವಿಮಲ್, ಲೋಕೇಶ್ ಹಂಚಿನಾಳ, ರಂಜಿತ್ ಕಾರ್ಣಿಕ್, ಬಸವರಾಜ್ ಕೊಟಬಾಗಿ, ಚಿಕ್ಕೋಡಿಯ ಪ್ರಾದೇಶಿಕ ಕಚೇರಿಯ ವಿಭಾಗೀಯ ವ್ಯವಸ್ಥಾಪಕ ಪ್ರಸನ್, ಅಂಕುಶ್ ಕಿತಳೆ, ರೇಣುಕಾ ಇತರರು ಉಪಸ್ಥಿತರಿದ್ದರು.